ಹಾಯ್ ಹಲೋ ನಮಸ್ತೆ, welcome to my channel. So ಯಾರೆಲ್ಲ ನನ್ನ ಚಾನಲ್ ನೋಡ್ತಿರೋ ಎಲ್ರಿಗೂ ಹೊಸ ವರ್ಷ ಹಾಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್. ಹಾಗೆ ನಾನು ಯುಗಾದಿನ ನಮ್ಮ ಮನೆಯಲ್ಲಿ ಹೇಗೆಲ್ಲ ಸೆಲೆಬ್ರೇಟ್ ಮಾಡಿದೆ, ಯಾವುದೆಲ್ಲ ಸ್ಪೆಷಲ್ ಡಿಶಸ್ನ ಮಾಡಿದೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಸೊ ಬನ್ನಿ, ಮೊದಲಿಗೆ ನಂದು ಯಾವುದೇ ಹಬ್ಬ ಇದ್ದರೂ ಫಸ್ಟ್ ಪ್ರಿಫರೆನ್ಸ್ ಏನಿದ್ರು ನನ್ನ ರಾಯರಿಗೆ ಮಾತ್ರ ಆಗಿರುತ್ತೆ. ಸೊ ನಾನು ಬೆಳಗ್ಗೆ ಬೇಗನೆ ಎದ್ದು ಮನೆ ಗುಡಿಸಿ ಒರೆಸಿ ಹೊರಗಡೆ ಎಲ್ಲ ರಂಗೋಲಿ ಹಾಕಿ ರೆಡಿ ಮಾಡಿ ಬಾಗಿಲಿಗೆ ತೋರಣ ಸಹ ಕಟ್ಟಿ, ಸೊ ಹೊರಗಡೆ ಎಲ್ಲ ತೋರಣ ಎಲ್ಲ ರೆಡಿ ಮಾಡಾದ್ಮೇಲೆ ಫಸ್ಟ್ ಬಂದು ಪ್ರಿಪೇರ್ ಮಾಡಿದ್ದೆ ನಾವು ಇದು ಬೇವು ಬೆಲ್ಲನ. ಸೊ ನಮ್ಮ ಲೈಫಲ್ಲಿ ಹೇಗೆ ಕಷ್ಟ ಸುಖ ಎರಡೂ ಇರುತ್ತೋ ಹಾಗೆಯೇ ನಾವು ಈ ಹೊಸ ವರ್ಷ ಯುಗಾದಿ ಹಬ್ಬದಲ್ಲಿ ಬೇವು ಬೆಲ್ಲ ಎರಡೂ ಸಹ ನಾವು ಟೇಸ್ಟ್ ಮಾಡಲೇಬೇಕು. ಸೊ ಅದಾದಮೇಲೆ ನನ್ನ ರಾಯರ ಅಲಂಕಾರ ಪೂಜೆ ಎಲ್ಲ ಆದಮೇಲೆ, ಸೊ ಹಬ್ಬದ ದಿನ ಪೂಜೆ ಮನೆ ದೇವ್ರ ಮನೆ ಎಲ್ಲ ರೆಡಿಯಾಗಿ ಪೂಜೆ ಆಯಿತು ಅಂದರೆ ನಿಮಗೆ ಒಂದು ಹಬ್ಬದ ಕಳೆ ಅಂದರೆ ಫುಲ್ಫಿಲ್ ಅನಿಸುತ್ತೆ. ಸೊ ನೋಡಿ, ನಿಂಬೆಹಣ್ಣು ಸಹ ನಮ್ಮ ಮನೇಲಿ ಯಾವಾಗಲೂ ಹೀಗೇ ಮೇಲೇ ಇರುತ್ತೆ. ಸೊ ಅದಾದಮೇಲೆ ಹಿರಿಯರಿಗೆಲ್ಲ ಹೂವು ಅಲಂಕಾರ ಅರಿಶಿನ ಕುಂಕುಮ ಇಟ್ಟು ಎಲ್ಲ ರೆಡಿ ಮಾಡಿದೆ. ಅದಾದಮೇಲೆ ಆ ಗ್ಯಾಪಲ್ಲಿ ನನ್ನ ಮಗಳು ಮೊದಲನೇ ಹೆಜ್ಜೆ ಇಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸೊ ಅದಾದಮೇಲೆ ನಾನು ನೆಕ್ಸ್ಟ್ ಹೋಗಿ ಸ್ಟಾರ್ಟ್ ಮಾಡಿದ್ದೆ ಮೊದಲಿಗೆ ಒಬ್ಬಟ್ಟು ಫ್ರೆಂಡ್ಸ್. ಸೊ ಫಸ್ಟಿಗೆ ಒಬ್ಬಟ್ಟು ಮುಗಿಸ್ಕೊಂಡ್ರೆ ಮಿಕ್ಕಿದೆಲ್ಲ ಸ್ವಲ್ಪ ಲೇಟ್ ಆದ್ರೂ ಬೇಗ ಬೇಗ ಮಾಡ್ಕೋಬೋದು ಅಂತ. ಸೊ ಮೊದಲಿಗೆ ನಾನು 3 ಲೋಟ ಬೇಳೆ ಹಾಕಿ ಅದನ್ನು ಕುದಿಯೋಕೆ ಬಿಟ್ಟು ಬೇಳೆನ ರೆಡಿ ಮಾಡಿಕೊಂಡೆ ಫ್ರೆಂಡ್ಸ್. ಸೊ ನೋಡಿ, ಬೇಳೆ ನಮಗೆ ಕೈಗೆ ಇಸ್ಕಿದ್ರೆ ಸ್ವಲ್ಪ ಮೆತ್ತಗಾಗಬೇಕಷ್ಟೇ, ಜಾಸ್ತಿ ಬೆಂದೋಯ್ತು ಅಂದರೆ ನಮಗೆ ಅದನ್ನು ಒಬ್ಬಟ್ಟು ಅನಿಸಲ್ಲ, ಅದು ಬೇರೆ ಪಾಕ ಥರನೇ ಬಂದುಬಿಡುತ್ತೆ. ಸೊ ನೋಡಿ, ಇಷ್ಟು ನಮಗೆ ಸಾಫ್ಟ್ ಆದರೆ ಸಾಕು. ಅದಾದಮೇಲೆ ನಾನು ಒಬ್ಬಟ್ಟಿಗೆ ಹಸಿಟ್ಟನ್ನ ಕಲಸಿ ರೆಡಿ ಮಾಡಿದೆ. ಅದಕ್ಕೆ ತುಂಬ ಆಯಿಲ್ ಹಾಕೋದ್ರಿಂದ ಬೇಗನೆ ತುಂಬಾ ಸಾಫ್ಟಾಗಿರುತ್ತೆ. ಸೊ ನೆಕ್ಸ್ಟು ನಾನು ಈರುಳ್ಳಿ ಎಲ್ಲ ಪಲ್ಯಗಳಿಗೆಲ್ಲ ಒಂದೇ ಸರಿ ಕಟ್ ಮಾಡಿಕೊಂಡು ರೆಡಿ ಮಾಡಿಕೊಂಡೆ ಫ್ರೆಂಡ್ಸ್. ಸೊ ಅದಾದಮೇಲೆ ನಾನು ಫಸ್ಟ್ ರೆಡಿ ಮಾಡಿದ್ದೆ ಮ್ಯಾಂಗೋ ರೈಸ್, ಅಂದರೆ ಮಾವಿನಕಾಯಿ ಚಿತ್ರಾನ್ನ. ಸೊ ಮಾವಿನಕಾಯಿ ಚಿತ್ರಾನ್ನಕ್ಕೆ ಎಲ್ಲ ಒಗ್ಗರಣೆ ಎಲ್ಲ ರೆಡಿ ಮಾಡಿಕೊಂಡು ರಾತ್ರಿಯೇ ನಾನು ಚಿತ್ರಾನ್ನಕ್ಕೆ ಮಾವಿನಕಾಯಿ ಕ್ಯಾರೆಟ್ ಎಲ್ಲ ತುರಿದು ರೆಡಿ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಯಾಕಂದರೆ ಬೆಳಗ್ಗೆ ಮಾಡೋಣ ಅಂದರೆ ನನ್ನ ಮಗಳು ಇಟ್ಕೊಂಡು ನಾನು ಖಂಡಿತ ಮಾಡೋಕ್ಕಂತೂ ಆಗೋದಿಲ್ಲ. ಸೊ ಚಿತ್ರಾನ್ನಕ್ಕೆ ಒಗ್ಗರಣೆ ಎಲ್ಲ ರೆಡಿ ಮಾಡಿಕೊಂಡು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಅದಾದಮೇಲೆ ನೆಕ್ಸ್ಟು ತುರಿದಿರುವಂತಹ ಮಾವಿನಕಾಯಿ, ಆಮೇಲೆ ಕ್ಯಾರೆಟು, ನಿಮಗೆ ಬೇಕು ಅಂದರೆ ತೆಂಗಿನಕಾಯಿನ ಸಹ ಆ್ಯಡ್ ಮಾಡ್ಬೋದು. ನಾನು ತೆಂಗಿನಕಾಯಿ ಎಲ್ಲ ಮೊದಲೇ ರೆಡಿ ಮಾಡ್ಕೊಂಡಿರೋದ್ರಿಂದ ಅದನ್ನು ಸ್ವಲ್ಪ ನಾನು ಎಲ್ಲ ಪಲ್ಯಗಳಿಗೂ ಆ್ಯಡ್ ಮಾಡಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ತೆಂಗಿನಕಾಯಿ ಜಾಸ್ತಿ ಇರೋದ್ರಿಂದ ನಾವು ವೇಸ್ಟ್ ಮಾಡೋ ಬದಲಿಗೆ ಈ ಥರ ಜಾಸ್ತಿ ಡಿಶಸ್ ಮಾಡುವಾಗ ನಾವು ಈ ಥರ ಯೂಸ್ ಮಾಡಿಕೊಂಡ್ರೆ ಬೇಗನೆ ಖಾಲಿಯಾಗುತ್ತೆ. ಸೊ ನೋಡಿ, ಚೆನ್ನಾಗಿ ಅದನ್ನೆಲ್ಲ ಫ್ರೈ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ ಹಾಕ್ಕೊಂಡು ನಾವು ರೈಸ್ ಮಿಕ್ಸ್ ಮಾಡಿಕೊಂಡ್ರೆ ಸೊ ರೆಡಿ ಆಗಿಬಿಡುತ್ತೆ. ಸೊ ಬೆಳಗ್ಗೆ ಬೇಗ ನಾಷ್ಟಕ್ಕೆ ಅಂತ ಇದನ್ನು ರೆಡಿ ಮಾಡ್ಕೊಂಡ್ರೆ, ಹೇಗಿದ್ರೂ ಹಬ್ಬದಲ್ಲಿ ನಾವು ಮ್ಯಾಂಗೋ ಚಿತ್ರಾನ್ನ ಮಾಡಲೇಬೇಕು. ಸೊ ಇದು ನಾಷ್ಟಕ್ಕೆ ಅಂತ ನಾನು ರೆಡಿ ಮಾಡಿಟ್ಬಿಟ್ಟೆ ಫ್ರೆಂಡ್ಸ್. ಸೊ ಅದಾದಮೇಲೆ ನಾನು ನೆಕ್ಸ್ಟ್ ರೆಡಿ ಮಾಡ್ಕೊಂಡಿದ್ದು ಬಂದು ಒಬ್ಬಟ್ಟು ಆದಮೇಲೆ ಒಬ್ಬಟ್ಟು ಸಾರು ಇಲ್ದಿರೆ ಇರೋಕ್ಕಾಗತ್ತಾ? ಸೊ ಒಬ್ಬಟ್ಟು ಸಾರಿಗೆ ರೆಡಿ ಮಾಡಿಕೊಂಡೆ ಫ್ರೆಂಡ್ಸ್. ನೋಡಿ, ಏನೇ ಹೇಳಿ ಫ್ರೆಂಡ್ಸ್, ಒಬ್ಬಟ್ಟು ಸಾರು ನಾವು ಹಬ್ಬದ ದಿವಸ ಮಾಡೋ ಟೇಸ್ಟೇ ಬೇರೆ ಇರುತ್ತೆ, ಬಟ್ ನಾವು ಮಿಕ್ಕಿದಾಗ ಮಾಡ್ಕೊಂಡು ತಿನ್ನೋ ಟೇಸ್ಟೇ ಬೇರೆ ಇರುತ್ತೆ. ಬೇಕಂದರೆ ನೀವು ಟೇಸ್ಟ್ ರೆಡಿ ಮಾಡಿ ನೋಡಿ ಫ್ರೆಂಡ್ಸ್. ಒಬ್ಬಟ್ಟು ಸಾರಿಗೆ ಏನೆಲ್ಲ ಬೇಕು ಅಂದರೆ ಸ್ವಲ್ಪ ಕರಿಬೇವು, ಧನಿಯಾ, ಜೀರಿಗೆ, ಮೆಣಸು, ಒಣಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಮತ್ತು ತೆಂಗಿನಕಾಯಿ ಹಾಕ್ಕೊಂಡು ನಾನು ಅದನ್ನು ಸ್ವಲ್ಪ ತಣ್ಣಗಾಕಿ ಸೈಡಿಗಿಟ್ಟೆ ಫ್ರೆಂಡ್ಸ್. ಅದಾದಮೇಲೆ ನಾನು ನೆಕ್ಸ್ಟ್ ರೆಡಿ ಮಾಡ್ಕೊಂಡಿದ್ದು ಬಂದು ವಡೆ. ಸೊ ವಡೆನ ನಾನು ಮೊದಲೇ ರುಬ್ಬಿಟ್ಕೊಂಡಿದ್ದು ಮಿಶ್ರಣ ಇತ್ತು, ಅದಕ್ಕೆ ನಾನು ಸ್ವಲ್ಪ ಚಿಕ್ಕ ಚಿಕ್ಕ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ ಮತ್ತು ಪುದೀನ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಅದು ಮಿಕ್ಸ್ ಮಾಡಿ ಸೈಡಿಗೆ ಇಟ್ಬಿಟ್ಟು ಮೊದಲು ನೆಕ್ಸ್ಟ್ ಸ್ಟಾರ್ಟ್ ಮಾಡಿದ್ದೀನಿ ನಾನು ಸಾಂಬಾರು ಫ್ರೆಂಡ್ಸ್. ಸೊ ಸಾಂಬಾರಿನ ರುಬ್ಬಿಟ್ಕೊಂಡಿರೋಂಥ ಮಿಶ್ರಣ ಎಲ್ಲ ಹಾಕಿ ಚೆನ್ನಾಗಿ ಕಲಸಿ ಅದಕ್ಕೆ ಒಂದು ಸ್ವಲ್ಪ ಅರ್ಶಿನದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಗ್ಗರಣೆ ಕೊಟ್ಕೊಳ್ಳಿ ಫ್ರೆಂಡ್ಸ್. ಒಗ್ಗರಣೆ ಕೊಟ್ಟಾದಮೇಲೆ ಅದಕ್ಕೆ ಮೇಯ್ನಾಗಿ ನೀವು ಒಬ್ಬಟ್ಟು ಹೂರ್ಣನ ಮರಿದಿರ ಹಾಕಿ ಫ್ರೆಂಡ್ಸ್. ಅದು ಹಾಕಿದ್ರೇ ಅದಕ್ಕೆ ಒಬ್ಬಟ್ಟು ಸಾರು ಟೇಸ್ಟ್ ಬರೋದು. ಅದೆಲ್ಲ ಹಾಕಿ ಅದನ್ನು ಒಂದು ಕುದಿ ಬರ್ಸಿದ್ರೆ ಸಾಕು ಫ್ರೆಂಡ್ಸ್, it's ready. So ಒಬ್ಬಟ್ಟು ಸಾರು ರೆಡಿ ಆಗಿರುತ್ತೆ. ತುಂಬಾ ಈಸಿ, ಬೇಗನೆ ಮಾಡ್ಕೋಬೋದು ಒಬ್ಬಟ್ಟು ಸಾರನ್ನ ನಾವು ಹಬ್ಬದಲ್ಲಿ. ಸೊ ಅದಾದಮೇಲೆ ನೆಕ್ಸ್ಟ್ ನಾನು ರೆಡಿ ಮಾಡ್ಕೊಂಡಿದ್ದು ಬಂದು ಆಲೂಗೆಡ್ಡೆ ಪಲ್ಯ ಫ್ರೆಂಡ್ಸ್. ಮಾಮೂಲಿ ನಾವೆಲ್ಲ ಹೇಗೆ ನಾರ್ಮಲ್ ಡೇಸಲ್ಲಿ ರೆಡಿ ಮಾಡ್ತೀರೋ ಸೊ ಹಾಗೆ ರೆಡಿ ಮಾಡಿಕೊಂಡೆ. ಒಗ್ಗರಣೆಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಬೇಯಿಸಿರೋಂಥ ಆಲೂಗೆಡ್ಡೆ ಹಾಕಿ ಅದನ್ನು ಒಂದು ರೌಂಡ್ ತಿರುಗಿಸಿದ್ರೆ ಅದು ಮುಗ್ದೋಗ್ಬಿಡುತ್ತೆ ಫ್ರೆಂಡ್ಸ್. ಸೊ ನೆಕ್ಸ್ಟು ನಾನು ರೆಡಿ ಮಾಡ್ಕೊಂಡಿದ್ದು ಬಂದು ಹುರುಳಿಕಾಯಿ ಪಲ್ಯ ಫ್ರೆಂಡ್ಸ್. ಸೊ ನೀವು ಈ ಥರ ಜಾಸ್ತಿ ಡಿಶಸ್ ಮಾಡುವಾಗ ಮುಂಚೆನೇ ಎಷ್ಟೆಷ್ಟು ಬೇಕೋ ಅಷ್ಟೆಷ್ಟನ್ನ ಈರುಳ್ಳಿ, ಟೊಮೆಟೊ ಮತ್ತು ಮೆಣಸಿನ್ಕಾಯಿ, ತೆಂಗಿನಕಾಯಿ ತುರಿ ಎಲ್ಲ ರೆಡಿ ಮಾಡ್ಕೊಂಬಿಟ್ರೆ ನೀವು ಮಾಡೋ ಟೈಮಲ್ಲಿ ಹುಡ್ಕಾಡೋ ರಿಸ್ಕ್ ಇರೋಲ್ಲ ಮತ್ತು ಪ್ರಿಪೇರ್ ಮಾಡೋವಂಥ ರಿಸ್ಕ್ ಇರೋಲ್ಲ ಫ್ರೆಂಡ್ಸ್. ಸೊ ನಾನು ಮುಂಚೆನೇ ರೆಡಿ ಮಾಡಿಕೊಂಡೆ, ಸ್ವಲ್ಪ ಬೇಗ ಕ್ವಿಕ್ಕಾಗೆ ಮಾಡಿಕೊಂಡೆ. ಸೊ ಅದಾದಮೇಲೆ ಅದಕ್ಕೆ ನಾನು ಬಂದು ತೆಂಗಿನಕಾಯಿ ತುರಿ ಹಾಕಿ ಬೇಯಿಸಿರುವಂತಹ ಬೀನ್ಸ್ ಹಾಕಿ ಅದನ್ನು ಒಂದು ರೌಂಡ್ ತಿರುಗಿಸ್ಬಿಟ್ರೆ ಅದು ಮುಗ್ದೋಗ್ಬಿಡುತ್ತೆ. ಸೊ ಅದಾದಮೇಲೆ ನಾನು ನೆಕ್ಸ್ಟ್ ರೆಡಿ ಮಾಡ್ಕೊಂಡಿದ್ದು ಬಂದು ಕೋಸಂಬರಿ ಫ್ರೆಂಡ್ಸ್. ಎಲ್ಲ ಹಬ್ಬದಲ್ಲೂ ಮೇಯ್ನಾಗಿ ಮಿಂಚೋದು ಬಂದು ಈ ಕೋಸಂಬರಿನೇ ಅಲ್ವಾ. ಸೊ ಕೋಸಂಬರಿಗೆ ಏನೆಲ್ಲ ಬೇಕು ಅಂದರೆ ಅದಕ್ಕೆ ತುರಿದಿಟ್ಟಿರುವಂತಹ ಸೌತೆಕಾಯಿ, ಕ್ಯಾರೆಟು, ನೆನೆಸಿರುವಂಥ ಹೆಸರುಬೇಳೆ, ಸ್ವಲ್ಪ ಕೊತ್ತಂಬರಿ ಹಾಕಿದ್ರೆ ಇದು ರೆಡಿ ಆಗಿಬಿಡುತ್ತೆ ಫ್ರೆಂಡ್ಸ್. ಇದನ್ನು ನೀವು ಒಗ್ಗರಣೆ ಹಾಕ್ಕೊಂಡು ಇಟ್ಕೊಂಡ್ರೆ ಸಾಕು. ಉಪ್ಪಂತೂ ಆ್ಯಡ್ ಮಾಡೋಕ್ಕೆ ಹೋಗ್ಬೇಡಿ, ಬೇಗ ಉಪ್ಪು ಹಾಕಿದ್ರೆ ಇದು ಬೇಗ ಹೋಗೋ ಚಾನ್ಸಸ್ ಇರುತ್ತೆ. ಸೊ ನೆಕ್ಸ್ಟ್ ನಾನು ರೆಡಿ ಮಾಡ್ಕೊಂಡಿದ್ದು ಬಂದು ವಡೆ ಫ್ರೆಂಡ್ಸ್. ನಾವು ಯುಗಾದಿ ಹಬ್ಬಕ್ಕೆ ಹಿರಿಯರಿಗೆ ಬಟ್ಟೆ ಇಡುವಾಗ ನಾವು ಎಸ್ಪೆಷಲಿ ಮಾಡೋದು ಈ ವಡೆನೇ ಫ್ರೆಂಡ್ಸ್. ಸೊ ವಡೆಗೆ ಏನೆಲ್ಲ ಬೇಕು ಅಂತ ಮುಂಚೆನೇ ರೆಡಿ ಮಾಡ್ಕೊಂಡಿದ್ದಿಂದ ಅದನ್ನು ಎಣ್ಣೆಗೆ ಹಾಕೋದಕ್ಕೆ ನಂಗೆ ತುಂಬಾ ಈಸಿನೇ ಆಯಿತು. ಸೊ ನೋಡಿ ಇಷ್ಟು ಕಲರಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ವಡೆ ಆದಮೇಲೆ ನೆಕ್ಸ್ಟ್ ನಾನು ರೆಡಿ ಮಾಡ್ಕೊಂಡಿದ್ದು ಬಂದು ಆ್ಯಂಡ್ ಇದು ಕೊನೆ ರೆಸಿಪಿನೇ ಆಗಿತ್ತು ಫ್ರೆಂಡ್ಸ್. ಅದಾದಮೇಲೆ ನಾನು ನೆಕ್ಸ್ಟ್ ರೆಡಿ ಮಾಡ್ಕೊಂಡಿದ್ದು ಬಂದು ಒಬ್ಬಟ್ಟು. ಸೊ ಒಬ್ಬಟ್ಟನ್ನ ನಾವು ಆಯಿಲ್ ಪೇಪರ್ ಆದರೂ ಓಕೆ, ಅಥವಾ ಈ ಥರ ಬಾಳೆ ಎಲೆ ಮೇಲೆ ತಟ್ಕೊಂಡ್ರು ಸಹ ತುಂಬಾ ಚೆನ್ನಾಗಿ ಬರುತ್ತೆ, ಅದು ಅಂಟ್ಕೊಳ್ಳೋ ಚಾನ್ಸಸ್ ಇರಲ್ಲ. ಸೊ ನೋಡಿ ಇದನ್ನು ಈ ಥರ ಪೂರ್ತಿ ಹೂರಣ ಎಲ್ಲ ಒಳಗಡೆ ಹಾಕಿ ಈ ಥರ ಫುಲ್ ಹಸಿಟ್ಟಲ್ಲಿ ಕವರ್ ಮಾಡ್ಕೊಂಡು ನಾವು ಇದನ್ನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತಿಡ್ಕೊಂಡ್ರೆ ಇದು ರೆಡಿ ಆಗುತ್ತೆ. ಹಾಗೆ ಒಬ್ಬಟ್ಟನ್ನ ನಾವು ಬಂದು ಸ್ಪೆಷಲ್ ಈ ಥರ ಹಬ್ಬಗಳಿದ್ದಾಗಷ್ಟೇ ಮಾಡ್ತೀವಿ. ಸೊ ಯಾರೆಲ್ಲ ಯಾವ್ಯಾವ ಹಬ್ಬಕ್ಕೆ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಸೊ ನಾನು ಬಂದು ವರಮಹಾಲಕ್ಷ್ಮಿ ಬಿಟ್ಟು ನೆಕ್ಸ್ಟ್ ನಾನು ಮಾಡೋದೇ ಯುಗಾದಿ ಹಬ್ಬಕ್ಕೆ ಫ್ರೆಂಡ್ಸ್. ಮಾಡೋದು ಸ್ವಲ್ಪ ಕಷ್ಟ, ಬಟ್ ಅದೇ ತಿಂತಾಯಿದ್ರೆ ಎರಡು ಜೊತೆಗೆ ಮೂರನೇದು ಹಾಕೊಂಡು ತಿನ್ನೋಷ್ಟು ಚೆನ್ನಾಗಿ ಬಂದಿರುತ್ತೆ ಫ್ರೆಂಡ್ಸ್. ಸೊ ಈ ಹಬ್ಬದಲ್ಲಿ ಒಬ್ಬಟ್ಟಿಲ್ಲ ಅಂದರೆ ಹಬ್ಬ ಪೂರ್ತಿ ಕಂಪ್ಲೀಟೇ ಆಗೋದಿಲ್ಲ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ತವ ಮೇಲೆ ಹಾಕ್ಕೊಂಡು ನಾವು ಎರಡು ಸೈಡನ್ನು ಸ್ವಲ್ಪ ತುಪ್ಪ ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಸೊ ಒಬ್ಬಟ್ಟು ಸಹ ರೆಡಿಯಾಗಿರುತ್ತೆ ಫ್ರೆಂಡ್ಸ್.
ಸೊ ಒಬ್ಬಟ್ಟೆಲ್ಲ ರೆಡಿ ಆದಮೇಲೆ ನಾವು ಹಿರಿಯರಿಗೆ ಬಟ್ಟೆ ಇಟ್ಟು ಪೂಜೆ ಮಾಡಿದ್ರು ಫ್ರೆಂಡ್ಸ್. ಸೊ ನಮ್ಮ ಮನೇಲಿ ಮೊದಲನೇದಾಗಿ ಪೂಜೆ ಮಾಡಿದ್ದು ನಮ್ಮ ಮಾವನೇ. ಸೊ ನೋಡಿ, ಅವರೆಲ್ಲ ನೀಟಿಗೆ ತುಪ್ಪ ಎಲ್ಲ ಹಾಕಿ ನಾವೆಲ್ಲರೂ ಸಹ ಪೂಜೆ ಮಾಡಿ ಹಿರಿಯರ ಹತ್ರ ಒಳ್ಳೇದಾಗಲಿ ಅಂತಲೇ ಕೇಳ್ಕೊಂಡ್ರಿ ಫ್ರೆಂಡ್ಸ್. ಒಬ್ಬೊಬ್ಬರು ಯುಗಾದಿಗೆ ಮಾಡ್ತಾರೆ, ಇನ್ನು ಮಿಕ್ಕಿದವರೆಲ್ಲ ಬಂದು ಹಳೆಯ ಅಮಾವಾಸ್ಯೆಯಲ್ಲಿ ಆಚರಣೆ ಮಾಡ್ತಾರೆ ಫ್ರೆಂಡ್ಸ್. ಸೊ ಫೈನಲಿ ನಮ್ಮನೆ ಹಬ್ಬ ಹೀಗೆಲ್ಲ ಇತ್ತು. ಅದಾದಮೇಲೆ ನಾನು ನನ್ನಮ್ಮ ಮನೆಗೆ ಹೋಗಿ ನನ್ನಮ್ಮ ಮನೇಲಿ ಸಹ ಲೈಟಾಗಿ ಆ್ಯಂಡ್ ಕ್ಯೂಟಾಗಿ ಹಬ್ಬ ಸೆಲೆಬ್ರೇಟ್ ಮಾಡಿಕೊಂಡು ಬಂದೆ ಫ್ರೆಂಡ್ಸ್. ಸೊ ಇದೆಲ್ಲ ನನ್ನಮ್ಮ ಮನೇಲಿ ನಾನು ತೆಗೆಸ್ಕೊಂಡಿರುವಂಥ ಪಿಕ್ಸ್ ಫ್ರೆಂಡ್ಸ್. ಸೊ ಎಲ್ರಿಗೂ ಒಂದ್ಸಲ ಹ್ಯಾಪಿ ಯುಗಾದಿ. ಎಲ್ಲರೂ ಹೊಸ ವರ್ಷದಲ್ಲಿ ವರ್ಷ ಪೂರ್ತಿ ಹೀಗೇನೆ ಖುಷಿ ಖುಷಿಯಾಗಿರಿ. Thank you for watching.